Hemoglobin estimation. Okay, how to do hemoglobin estimation. So before that, what is the function of hemoglobin? So hemoglobin carries oxygen from lungs to the tissues and carbon dioxide from tissue to the lungs. Okay, this is the function of hemoglobin. Now, ಯಾಕೆ hemoglobin estimation ಮಾಡಬೇಕು? ಒಂದು, anemia detect ಮಾಡೋಕ್ಕೆ. In anemia, hemoglobin will be reduced. In case to detect polycythemia. What is polycythemia? Hemoglobin content ಜಾಸ್ತಿ ಇರುತ್ತೆ. ಓಕೆ, ಅನಿಮಿಯಾದಲ್ಲಿ ಹಿಮೋಗ್ಲೋಬಿನ್ ಕಂಟೆಂಟ್ ಕಮ್ಮಿ ಇರುತ್ತೆ. And to know the response to treatment. Suppose anemia ಇದೆ ಪೇಷಂಟ್ಗೆ, ಸೊ ಟ್ರೀಟ್ಮೆಂಟ್ ಕೊಟ್ಟಾಗ ಹಿಮೋಗ್ಲೋಬಿನ್ ಜಾಸ್ತಿ ಆಗ್ತಿದೆಯಾ ಕಮ್ಮಿ ಆಗ್ತಿದೆಯಾ ಅಂತ ನೋಡೋಕ್ಕೆ we do hemoglobin estimation. In case of blood donors, ಡೋನರ್ಸ್ಗಲ್ಲಿ proper hemoglobin ಇದೆಯಾ to transfuse, and to know different red cell indices. So ಈ ರೆಡ್ ಸೆಲ್ ಇಂಡಿಸಸ್ ಏನಂತ ನೆಕ್ಸ್ಟ್ ಟಾಪಿಕಲ್ಲಿ ಗೊತ್ತಾಗುತ್ತೆ. Okay, so these are the indications for hemoglobin estimation. So ಇವಾಗ ಮೆಥಡ್ಸ್ ಯಾವುದು? ಒಂದು visual method, one more is photometric method. So ಈ ವಿಷುವಲ್ ಮೆಥಡಲ್ಲಿ ತ್ರೀ ಟೈಪ್ಸ್ ಇದೆ: Taliquist method, Sahli's method and WHO hemoglobin color scale method. Okay, so apart from this visual method, you have gasometric method, you have chemical method, you have specific gravity method. So photometric method, others are cyanomethemoglobin method, oxyhemoglobin method. So these are the different methods of estimation of hemoglobin. So colorimetric method ಅಂತಿರುತ್ತೆ, ಅದರಲ್ಲಿ two types, visual method. Okay, under visual method, Taliquist method, Sahli's method, WHO hemoglobin color scale method, gasometric method, chemical method, specific gravity method. Photoelectric method ಅಲ್ಲಿ cyanomethemoglobin method and oxyhemoglobin method. So ಇವಾಗ Sahli's acid hematin method. So ಈ ಆಸಿಡ್ ಹೆಮ್ಯಾಟಿನ್ ಮೆಥಡ್ ಅಂದರೆ ಪ್ರಿನ್ಸಿಪಲ್ ಏನು? ಬ್ಲಡ್ಡನ್ನು ಆಸಿಡ್ ಜೊತೆ you have to combine. Okay, so ಆವಾಗ ಏನಾಗುತ್ತೆ? Hemoglobin will get converted into acid hematin. So ಈ ಆಸಿಡ್ ಹೆಮ್ಯಾಟಿನ್ ಅನ್ನೋದು ಬ್ರೌನ್ ಕಲರ್ ಇರುತ್ತೆ. ಓಕೆ, ಸೊ ಆ ಬ್ರೌನ್ ಕಲರ್ ಫಾರ್ಮ್ ಆಗಿದ ತಕ್ಷಣ ಅದಕ್ಕೆ ವಾಟರ್ ಆ್ಯಡ್ ಮಾಡಿ ಮಾಡಿ you will compare with a glass slide. Okay, so this is a principle. You will add acid to the blood. ಆವಾಗ ಏನಾಗುತ್ತೆ? ಹಿಮೋಗ್ಲೋಬಿನ್ ಅನ್ನೋದು ಆಸಿಡ್ ಹಿಮೋಗ್ಲೋಬಿನ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಈ ಆಸಿಡ್ ಹಿಮೋಗ್ಲೋಬಿನ್ ಅನ್ನೋದು ಬ್ರೌನ್ ಕಲರ್ ಇರುತ್ತೆ. ಓಕೆ, ಸೊ ಈ ಬ್ರೌನ್ ಕಲರನ್ನು you have to compare with different glass rods. Okay, so ಈ ಇಷ್ಟು ಲೈಟ್ ಬ್ರೌನ್ ಕಲರಿಗೆ ಈ ಥರ ಹಿಮೋಗ್ಲೋಬಿನ್ ಅಂತ that measurement will be there. So you have to compare with that glass rod. This is the So you take N by 10 HCl. HCl ಅಂದರೆ ಹೈಡ್ರೋಕ್ಲೋರಿಕ್ ಆ್ಯಸಿಡ್. ಸೊ ಆ್ಯಸಿಡನ್ನು ಗ್ರ್ಯಾಜುಯೇಟೆಡ್ ಹಿಮೋಗ್ಲೋಬಿನ್ ಟ್ಯೂಬ್ ಇರುತ್ತೆ, ಅದರಲ್ಲಿ you have to take this N by 10 HCl. Okay, ಆಮೇಲೆ ಒಂದು ಬ್ಲಡ್ ಪಿಪೆಟ್ ತೊಗೊಂಡು 20 ಮೈಕ್ರೋ ಲೀಟರ್ ತನಕ ಬ್ಲಡ್ಡನ್ನು ತೊಗೋಬೇಕು. ಓಕೆ, ಸೊ ಆ ಬ್ಲಡ್ಡನ್ನು ಈ N by 10 HClಗೆ ಆ್ಯಡ್ ಮಾಡಬೇಕು. So here is the instrument. ಇದು ಇದರಲ್ಲಿ ಗ್ಲಾಸ್ ರಾಡ್ ಇರುತ್ತೆ. Okay, so you have to keep the tube here. ಇವಾಗ ಈ ಗ್ರ್ಯಾಜುಯೇಟೆಡ್ ಟ್ಯೂಬಲ್ಲಿ N by 10 HCl ತೊಗೊಂಡು, ಓಕೆ, ಈ ಪಿಪೆಟಲ್ಲಿ 20 ಮೈಕ್ರೋ ಲೀಟರ್ ತನಕ ಬ್ಲಡ್ ತೊಗೋಬೇಕು. ಸೊ ಈ ತೊಗೊಂಡಿರೋದನ್ನು ಈ ಗ್ರ್ಯಾಜುಯೇಟೆಡ್ ಟ್ಯೂಬಿಗೆ ಹಾಕಬೇಕು. ಓಕೆ, ಸೊ ಆಮೇಲೆ this entire tube you have to keep it inside. ಇಲ್ಲಿ ಇನ್ಸೈಡ್ ಇಟ್ಟಾಗ ಈ ಪಕ್ಕದಲ್ಲಿ ಕಲರ್ ಮ್ಯಾಚ್ ಆಗೋ ತನಕ ವಾಟರ್ ಹಾಕ್ತಾನೆ ಇರಬೇಕು. ಸೊ when ಈ ಗ್ಲಾಸ್ ರಾಡ್ ಅನ್ನೋದು ಈ ಪಕ್ಕದಲ್ಲಿರೋ ಟ್ಯೂಬಿಗೆ ಕಲರ್ಗೆ ಮ್ಯಾಚ್ ಆಗಬೇಕು. Until then you have to take. Okay, ಇನ್ನೊಂದು ಸತಿ ಎಕ್ಸ್ಪ್ಲೈನ್ ಮಾಡೋದಾದರೆ, ಸೊ ಇದು ಈ ಗ್ಲಾಸ್ ರಾಡಲ್ಲಿ ಹಿಮೋಗ್ಲೋಬಿನ್ ಗ್ಲಾಸ್ ಟ್ಯೂಬಲ್ಲಿ ಈ ಮಾರ್ಕಿಂಗ್ 2 ಇದೆಯಲ್ಲ, ಇಲ್ಲಿ ತನಕ N by 10 HCl ತೊಗೋಬೇಕು. ಓಕೆ, ಆಮೇಲೆ ಈ ಪಿಪೆಟ್ಟಲ್ಲಿ 20 ಮೈಕ್ರೋ ಲೀಟರ್ ತನಕ ಬ್ಲಡ್ ತೊಗೋಬೇಕು. ಓಕೆ, ಈ ಬ್ಲಡ್ಡನ್ನು ಈ ಗ್ಲಾಸ್ ರಾಡಿಗೆ ಹಾಕಬೇಕು. ಓಕೆ, ಸೊ ಈ ಗ್ಲಾಸ್ ರಾಡಿಗೆ ಹಾಕಿದ ಬ್ಲಡ್ಡನ್ನು N by 10 HCl ಜೊತೆ ಮಿಕ್ಸ್ ಮಾಡಿ ಇಲ್ಲಿ ಒಂದು ಟ್ಯೂಬ್ ಇದೆಯಲ್ಲ, ಇದರಲ್ಲಿ ಇಡಬೇಕು. ಓಕೆ, ಸೊ ಇಲ್ಲಿಟ್ಟಿರೋ ಟ್ಯೂಬು ಈ ಸೈಡಲ್ಲಿರೋ ಕಲರ್ಗೆ ಮ್ಯಾಚ್ ಆಗಬೇಕು. ಹೆಂಗೆ ಮ್ಯಾಚ್ ಮಾಡೋದು? ಸೊ ಈ ಗ್ಲಾಸ್ ರಾಡಲ್ಲಿ ಅಥವಾ ಈ ಒಂದು ಟ್ಯೂಬಲ್ಲಿ ಡಿಸ್ಟಿಲ್ ವಾಟರ್ ಹಾಕ್ತಾ ಕಂಟಿನ್ಯೂಸ್ ಹಾಕಿ ಹಾಕಿ ಈ ಸೈಡ್ ಇರೋ ಟ್ಯೂಬ್ಗೆ ಮ್ಯಾಚ್ ಆಗೋಂಗೆ ಮಾಡಬೇಕು. ಓಕೆ, ಸೊ ಆ ಮ್ಯಾಚ್ ಆಗಿದ್ದನ್ನು ಆಮೇಲೆ ಈ ಟ್ಯೂಬಲ್ಲಿ ಮಾರ್ಕಿಂಗ್ಸ್ ನೋಡಬೇಕು, ಎಷ್ಟು ಹಿಮೋಗ್ಲೋಬಿನ್ ಅಂತ ಗೊತ್ತಾಗುತ್ತೆ. ಸೊ ಆ ಬ್ಲಡ್ ಮತ್ತು ಆ್ಯಸಿಡನ್ನು ಮಿಕ್ಸ್ ಮಾಡಿ 10 ಮಿನಿಟ್ಸ್ ತನಕ ಮಿಕ್ಸ್ ಮಾಡಬೇಕು. ಆಮೇಲೆ drop by drop distil water hockey colour match ಆಗೋ ತನಕ ನೋಡಬೇಕು. ಓಕೆ, ಸೊ ಇದರಲ್ಲಿ ಡಿಸ್ಅಡ್ವಾಂಟೇಜು ಏನು? ಇದು ಸ್ಟ್ಯಾಂಡರ್ಡ್ ವ್ಯಾಲ್ಯೂ ಕೊಡೋದಿಲ್ಲ. ಓಕೆ, ಎಲ್ಲದರಲ್ಲೂ ಸೇಮ್ ವ್ಯಾಲ್ಯೂ ಕೊಡೋದಿಲ್ಲ. ಆಮೇಲೆ ಅದರ್ ಟೈಪ್ಸ್ ಆಫ್ ಹಿಮೋಗ್ಲೋಬಿನ್ ಯಾವುದು, carboxy, sulph haemoglobin, meth haemoglobin ಎಲ್ಲ ಆ್ಯಸಿಡ್ ಹಿಮ್ಯಾಟ್ ಆಗಿ ಕನ್ವರ್ಟ್ ಆಗೋದಿಲ್ಲ. ಸೊ ಬ್ರೌನ್ ಕಲರೇ ಬರೋದಿಲ್ಲ, that's not useful. ಆಮೇಲೆ ಸೋರ್ಸ್ ಆಫ್ ಲೈಟ್ ಸಹ ಮ್ಯಾಟರ್ ಆಗುತ್ತೆ. ಜಾಸ್ತಿ ಲೈಟ್ ಜಾಸ್ತಿ ಇದ್ದರೆ ಬೇಗ ಬ್ರೌನ್ ಕಲರ್ ಕಾಣಿಸುತ್ತೆ, like that. Okay, one more important method is cyanomethemoglobin method. So blood is mixed with Drabkin's solution. So ಈ ಡ್ರಾಬ್ಕಿನ್ಸ್ ಸೊಲ್ಯೂಷನಲ್ಲಿ ಏನಿರುತ್ತೆ? Potassium ferrocyanide, potassium cyanide and non ionic detergent.
So ಹಿಮೋಗ್ಲೋಬಿನನ್ನು ಮೆತ್ ಹಿಮೋಗ್ಲೋಬಿನ್ ಆಗಿ ಕನ್ವರ್ಟ್ ಮಾಡೋದು ಯಾವುದು? ಈ ರಿಯೇಜೆಂಟಲ್ಲಿರೋ ಪೊಟ್ಯಾಷಿಯಂ ಫೆರೋಸೈನೈಡ್. ಈ ಮೆತ್ ಹಿಮೋಗ್ಲೋಬಿನನ್ನು ಸೈನೋ ಮೆತ್ ಹಿಮೋಗ್ಲೋಬಿನ್ ಕನ್ವರ್ಟ್ ಮಾಡೋದು ಪೊಟ್ಯಾಷಿಯಂ ಸೈನೈಡ್. ಆಮೇಲೆ ಈ ಸೈನೋ ಮೆತ್ ಹಿಮೋಗ್ಲೋಬಿನ್ ಪ್ರೊಡ್ಯೂಸ್ ಆದ ತಕ್ಷಣ ಅದನ್ನು ಸ್ಪೆಕ್ಟ್ರೋಫೋಟೋಮೀಟರಲ್ಲಿ ಇಟ್ಕೊಂಡು ಅಂಡರ್ 540 ನ್ಯಾನೋಮೀಟರ್ ಮೆಷರ್ ಮಾಡಬೇಕು. Okay, so take 5 ml of Drabkin solution, ಅದಕ್ಕೆ 20 ಮೈಕ್ರೋಲೀಟರ್ ಬ್ಲಡ್ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ, ಆಮೇಲೆ ಸ್ಪೆಕ್ಟ್ರೋಫೋಟೋಮೀಟರ್ ಅಥವಾ ಫೋಟೋ ಎಲೆಕ್ಟ್ರಿಕ್ ಕೊಲೋರಿಮೀಟರ್ ಇದರಲ್ಲಿ you have to measure the hemoglobin level. ಇದರಲ್ಲಿ ಡಿಸ್ಅಡ್ವಾಂಟೇಜಸ್ ಏನು? ಹೈಪರ್ ಟ್ರೈಗ್ಲಿಸರಾಲ್ ಅಂದರೆ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಇದ್ದರೆ, ಇಲ್ಲ total leucocyte count WBC count ಜಾಸ್ತಿ ಇದ್ದರೆ, ಇಲ್ಲ ಮಲ್ಟಿಪಲ್ ಮೈಲೋಮಾ, ಈ ಕೇಸಸಲ್ಲೆಲ್ಲ ಸರಿಯಾಗಿ ರಿಸಲ್ಟ್ ಕೊಡೋದಿಲ್ಲ. Okay, that is the disadvantage of cyanomethemoglobin method. Advantage ಏನು? ಈ ಸೈನೋಮೆಥಿಮೋಗ್ಲೋಬಿನ್ ಫಾರ್ಮ್ ಆಗಿರುತ್ತಲ್ಲ, that is stable for long time. So ಅದನ್ನು ಫಾರ್ಮ್ ಮಾಡಿ ತುಂಬ ಹೊತ್ತಾದ ನಂತರನೂ you can calculate hemoglobin level. Okay, so these are the important types of hemoglobin estimation.